Hi friends, welcome to Rekha Chandru YouTube channel. ಈ ದಿನ ನಾವು ಹೊಲದಲ್ಲಿ ತೆನೆ ಕುಯ್ಯ ರಾಗಿ ತೆನೆ ಕುಯ್ಯೋಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ. ಅದು ವ್ಲಾಗ್ ಇದು. ನಾನು ದಾರೀಲಿ ಹೋಗ್ಬೇಕಾದ್ರೆ ವೀಡಿಯೋ ಮಾಡಿರೋದು. ನಮ್ಮ ಹೊಲಕ್ಕೆ ಹೋಗೋ ದಾರಿ ಇದು. ನಾವು ಹೊಲಕ್ಕೆ ಹೋಗಿ ಕೆಲಸ ಎಲ್ಲ ಹೇಗೆ ಮಾಡ್ತೀವಿ ಅಂತ ಚಿಕ್ಕದಾಗಿ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ನಾವು ಹೊಲ ರೀಚ್ ಆದ್ವಿ. ರೀಚ್ ಆದ ತಕ್ಷಣ ಈ ರೀತಿ ನಮ್ಮ ಕಡೆ ಎಲ್ಲ ಫಸ್ಟು ರಾಗಿ ಹೊಲ ತೆನೆ ಏನಾದರೂ ಕುಯ್ಬೇಕಾದ್ರೆ ಪೂಜೆ ಮಾಡಿ ಸ್ಟಾರ್ಟ್ ಮಾಡ್ತಾರೆ. ಫಸ್ಟು ಇದನ್ನು ಮೊದಲು ಮಾಡೋದು ಅಂತ ಹೇಳ್ತಾರೆ. ಈ ಥರ ಪೂಜೆ ಎಲ್ಲ ಮಾಡಿ ಅದು ದೇವರಿಗೆ ಅಂತ ಅರ್ಪಿಸ್ಬಿಟ್ಟು ಆಮೇಲೆ ಹೊಲ ಮತ್ತು ರಾಗಿ ತೆನೆನ ಕುಯ್ಯೋದು ಮುಂಚೆಯಿಂದನೂ ನಡೆಸ್ಕೊಂಡು ಬಂದಿದ್ದಾರೆ. ನಾವು ಅದೇ ರೀತಿ ಮಾಡ್ತೀವಿ. ಈಗ ನಮ್ಮ ಮನೆಯವರು ಪೂಜೆ ಮಾಡ್ತಾಯಿದ್ದಾರೆ. ಪಕ್ಕದಲ್ಲಿ ನಮ್ಮ ಮೋಕ್ಷಮ್ಮ ಅವ್ರು ನಿಂತಿದ್ದಾರೆ. ಅವರೆಲ್ಲ ಸಹಾಯ ಮಾಡ್ತಿದ್ದಾರೆ ನಮ್ಮ ಮನೆಯವ್ರಿಗೆ ಪೂಜೆ ಮಾಡೋಕ್ಕೆ. ಇಬ್ಬರು ಸೇರಿಕೊಂಡು ಪೂಜೆ ಮಾಡ್ತಾಯಿದ್ದಾರೆ. ನಾನು ಬೆಳಗ್ಗೆನೇ ಹೋಗಿರಲಿಲ್ಲ, ನಾನು ಸ್ವಲ್ಪ ಲೇಟಾಗಿ ಹೋದೆ ಹೊಲದ ಹತ್ರ. ವಿಡಿಯೋನ ನಮ್ಮ ಆಂಟಿನೇ ಮಾಡಿದ್ದಾರೆ. ಆ ಪೂಜೆ ಎಲ್ಲ ಮಾಡ್ದಾದ್ಮೇಲೆ ಲಾಸ್ಟಿಗೆ ಹಾಲು ಮತ್ತು ತುಪ್ಪನ ಅಲ್ಲಿ ಬೆನಕ ಇಟ್ಟಿರ್ತಾರಲ್ಲ ಅದ್ರ ಮೇಲೆ ಬಿಟ್ಟು ಆಗ ಪೂಜೆ ಕಂಪ್ಲೀಟ್ ಆಗುತ್ತೆ. ಈ ರೀತಿ ಎಲ್ಲ ಪೂಜೆ ಮಾಡಿಬಿಟ್ಟು ಫಸ್ಟು ಮೋಕ್ಷಮ್ಮನ ಹತ್ರನೇ ಫಸ್ಟು ನಿನ್ನ ಕೈಯಾರೆ ಮುಟ್ಟಿ ಪೂ ಕುಯ್ಯಮ್ಮ ಒಳ್ಳೇದಾಗಲಿ ಅಂತ ಅಂತ ಹೇಳ್ಬಿಟ್ಟು ಮಾಡಿಸ್ತಾ ಇದ್ದಾರೆ. ಇವಾಗ ಮೋಕ್ಷಮ್ಮನೇ ಫಸ್ಟ್ ಕುಯ್ತಾ ಇದ್ದಾರೆ. ಸ್ಟಾರ್ಟ್ ಮಾಡಿದ್ರಾಗ ಸ್ವಲ್ಪ ಆ ರೀತಿ ಪೂಜೆ ಮಾಡಿಬಿಟ್ಟು ಒಳ್ಳೇದಾಗಬೇಕು, ಏನು ಕೆಟ್ಟದ್ದು ನಡಿಬಾರ್ದು, ಏನೋ ಅದು ನಮ್ಮ ಹಿರಿಯರ ಸಂಪ್ರದಾಯ, ಅದೇ ರೀತಿ ನಡೆಸ್ಕೊಂಬಂದಿದ್ದಾರೆ. ನಾವೆಲ್ಲರೂ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಮತ್ತು ಪೂಜೆ ಎಲ್ಲ ಮುಗಿದು ತೆನೆ ಕುಯ್ಯೋದಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ, ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ದೇವ್ರದ್ದು ಅವ್ರ ಹಳೆ ಕಾಲದ ಒಂದು ಪದ ಹೇಳ್ಕೊಂಡು ಸ್ಟಾರ್ಟ್ ಮಾಡ್ತೀವಿ ಅಂತ ಸ್ಟಾರ್ಟ್ ಮಾಡಿದ್ರು.
ಮೂಡು ಕೆಂಪೇರವ ಸ್ವಾಮಿ ನನ್ನಯ್ಯ ರಥವೇರಿ, ಸ್ವಾಮಿ ನನ್ನಯ್ಯ ರಥವೇರಿ ಬರುವಾಗ ನಾವೆದ್ದು ಕೈಯ ಮುಗಿದೇವು, ನಾವೆದ್ದು ಕೈಯ ಮುಗಿದೇವು. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆವಂತ ಬೊಂಬಾಯನು ನಾನೆದ್ದರಗಳಿಗೆ ನೆನೆದೆ, ನಾನೆದ್ದರಗಳಿಗೆ ನೆನೆದೆ. ಕಲ್ಲವ್ವ ತಾಯಿ ಮೆಲ್ಲವ್ವ ರಾಗಿ ಜಲ್ಲ ಜಲ್ಲನೆ ಉದುರವ್ವ, ಜಲ್ಲ ಜಲ್ಲನೆ.
ಉದುರವ್ವ ನಿನಗೆ ಬೆಲ್ಲದ ರತಿಯ ಬೆಳಗು, ಬೆಲ್ಲದ ರತಿಯ ಬೆಳಗು.
ಹಾಡು ಹೇಳ್ಕೊಂಡು ಪದ ಹೇಳ್ಕೊಂಡು ಹೇಗೋ ಟೈಮ್ ಪಾಸ್ ಮಾಡಿಕೊಂಡು ಆರಾಮಾಗೆಲ್ಲ ತೆನೆ ಕುಯ್ದು ಸುಸ್ತಾಗಿ ಊಟದ ಟೈಮ್ ಬಂತು. ಆವಾಗೆಲ್ಲ ಊಟ ಕೂತ್ಕೊಂಡು ಮಾತಾಡಿಕೊಂಡು ಕಾಮಿಡಿ ಮಾಡಿಕೊಂಡು ಊಟ ಮಾಡಿದ್ವಿ. ಎಲ್ಲ ಹಲಸಿನ್ಕಾಯಿ ಸಾಂಬಾರು ಮುದ್ದೆ ಊಟ ಮಾಡಿಕೊಂಡು ಇಲ್ಲಿ ಕೂತಿದ್ದಾರಲ್ಲ ಇವರು ಮಂಗಳಜ್ಜಿ ಅಂತ, ಇವರನ್ನೆಲ್ಲ ರೇಗಿಸ್ಕೊಂಡು ಊಟ ಮಾಡ್ತಾಯಿದ್ರು. ಪಾಪ ಅಜ್ಜಿನೇ ವಿಡಿಯೋ ಮಾಡೋದಲ್ಲಿ ಇಡೀ ಅಜ್ಜಿ ವಿಡಿಯೋದಲ್ಲಿ ನನ್ನನ್ನು ಇಡಿ ನನ್ನನ್ನು ಇಡಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ಅಜ್ಜಿನೇ ಜಾಸ್ತಿ ತೋರಿಸ್ತಾ ಇದ್ದೀನಿ. ಅಜ್ಜಿಗೋಸ್ಕರ ಎಲ್ಲರೂ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಅಜ್ಜಿ ಸ್ಮೈಲ್ ನೋಡಿ. ಅದಕ್ಕೆ ವೀಡಿಯೋಗೆ ಚೆನ್ನಾಗಿ ಬರಲ್ಲ ಅಂತ ಹೇಳ್ಬಿಟ್ಟು ಅಜ್ಜಿ ಟವಲ್ ತೆಗೆದಿಟ್ಟರು. ನಮ್ಮ ಅಜ್ಜಿಗೋಸ್ಕರ ಎಲ್ಲರೂ ಒಂದು ಕಮೆಂಟ್ ಮಾಡಿ.
ಸೀರೆ ಇಷ್ಟ, ಓಡೋದ್ ಕಷ್ಟ.